ನಮಸ್ಕಾರ. ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಪ್ಪ ಅಂತ ಹೇಳಿದ್ರೆ, ಎಲ್ಲ ಸತಿ ನಮ್ಗೆ ಆಗೇ ಆಗಿರುತ್ತೆ. ಪ್ರತಿ ಸತಿ ನಮ್ಮ ಸಂಬಂಧದಲ್ಲಿ ನಮ್ಮ ಸಂಗಾತಿ ಆಪೋಸಿಟ್ ಸೆಕ್ಸ್ ಒಟ್ಟಿಗೆ ಮಾತಾಡಿದಾಗ ಅಂತ ಹೇಳಿದ್ರೆ, ಕೊಲೀಗ್ ಆಗಿರ್ಬೋದು, ಫ್ರೆಂಡ್ ಆಗಿರ್ಬೋದು, ಯಾರ ಹತ್ರನೂ ತುಂಬ ಕ್ಲೋಸ್ ಆಗಿ ಮಾತಾಡಿದಾಗ ನಮಗೆಲ್ಲೋ ಒಂದು ಕಡೆ ಇನ್ಸೆಕ್ಯೂರಿಟಿ ಆಗಿರುತ್ತೆ ಅಥವಾ possessiveness ಆಗಿರುತ್ತೆ. ಎಲ್ಲೋ ಅಂದ್ಕೊಳ್ತೀವಿ ನನ್ನ ಪಾರ್ಟ್ನರ್ ನನಗೆ ಮೋಸ ಮಾಡ್ತಿದ್ದಾನೆ ಅಥವಾ ಅದನ್ನು ಕಂಟ್ರೋಲ್ ಮಾಡಬೇಕು, ಅದನ್ನು ತಡಿಬೇಕು ಅನ್ನೋದ್ರ ಮಟ್ಟಕ್ಕೆ ಹೋಗ್ತೀವಿ. ಆದರೆ ಇದು ಕಾಮನ್ನ? ಇದಕ್ಕೆ ಯಾವ ಕಾರಣಕ್ಕಾಗಿ ಹೀಗಾಗ್ತಾ ಇದೆ, ಯಾವ ರೀಸನಿಗಾಗಿ ಹೀಗಾಗ್ತಾ ಇದೆ, ಇದನ್ನು ತಡೆಗಟ್ಟೋದು ಹೇಗೆ, ಪೊಸೆಸಿವ್ನೆಸ್ಸು ಒಂದು ಸಂಬಂಧದಲ್ಲಿ ಒಳ್ಳೇದಾ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಹೋಗ್ತೀನಿ. ನೋಡಿ, ಎಲ್ಲರಿಗೂ ಆಗುತ್ತೆ, ಇನ್ಕ್ಲೂಡಿಂಗ್ ನನಗೂ ಕೂಡ ಈ ಭಾವನೆ ಆಗಿದೆ ಅಂತ ಹೇಳಿದ್ರೆ ಇನ್ಸೆಕ್ಯೂರ್ ಫೀಲ್ ಆಗೋದು ಅಥವಾ ಅನುಮಾನ ಬರೋದು, ಯಾ ಯಾಕೆ ನನ್ನ ಸಂಗಾತಿ ಹೀಗೆ ಮಾಡ್ತಾ ಇದ್ದಾರೆ, ನಾನೆಲ್ಲೋ ಸರಿಗಿಲ್ವಾ, ಅಥವಾ ಇವರಿಬ್ಬರ ಮಧ್ಯೆ ಏನೋ ಇದೆಯಾ, ಯಾಕೆ ಎಷ್ಟೊಂದು ಫೋನಲ್ಲಿ ಮಾತಾಡ್ತಾರೆ, ಯಾಕೆ ಎಷ್ಟೊಂದು ಮೆಸೇಜ್ ಮಾಡ್ತಾರೆ, ಅಥವಾ ಯಾವಾಗಲೂ ಅವರೊಟ್ಟಿಗೆ ಟೈಮ್ ಯಾಕೆ ಸ್ಪೆಂಡ್ ಮಾಡ್ತಾರೆ ಅನ್ನೋದು ಎಕ್ಸೆಸಿವ್ ಜೆಲಸ್ ಆಗಿರ್ಬೋದು, ಎಕ್ಸೆಸಿವ್ possessiveness ಆಗಿರ್ಬೋದು. ಇದು ಹೇಗೆ ಒಂದು ಸಂಬಂಧವನ್ನು ಸಾಯಿಸ್ತಾ ಹೋಗುತ್ತೆ. ಇದನ್ನು ಸೂಕ್ಷ್ಮವಾಗಿ ಗಮನಿಸ್ತಾ ಹೋದರೆ ಇದು ನಿನ್ನೆ ಮೊನ್ನೆಯಿಂದ ಬಂದಿರತಕ್ಕಂಥದ್ದಲ್ಲ. ಸಣ್ಣ ವಯಸ್ಸಲ್ಲಿ ಎಲ್ಲೋ ನಮಗೆ ಸಿಗಬೇಕಾಗಿದ್ದ ಆಸಕ್ತಿ ಅಥವಾ ಪ್ರೀತಿ ಅಥವಾ ಅಟೆನ್ಷನ್ ನಮ್ಮ ಪೇರೆಂಟ್ಸು ನಮ್ಮ ಸಿಬ್ಲಿಂಗ್ಸಿಗೆ ಕೊಡ್ತಾ ಇರ್ಬೋದು, ಅಥವಾ ಕಾನ್ಸ್ಟೆಂಟಾಗಿ ಕಂಪೇರ್ ಮಾಡಿರ್ಬೋದು, ಅಥವಾ ಎಲ್ಲೋ ಒಂದು ಕಡೆ ನಾನು I am not enough ಎಂಬ ಭಾವನೆಯಿಂದ ಈ ಜೆಲಸ್ ಆಗಿರ್ಬೋದು, possessiveness ಆಗಿರ್ಬೋದು ಬರುತ್ತೆ. ಈ ಜೆಲಸ್ ಅನ್ನೋದು ತುಂಬಾ ನಾವು ಯಾವ ಎಲ್ಲರಿಗೂ ಇರುತ್ತೆ. ಯಾವಾಗ ಯಾರಿಗೂ ತಾನೇ ನಮಗೆ ಎಲ್ಲವನ್ನು ನೋಡಿದ್ರೆ ವಾವ್, ಈಗ ಹೀಗಾಗಬೇಕು ಹಾಗೆ ಆಗಬೇಕು ಅಂತ ನಮಗೂ ಆಸೆ ಇರುತ್ತೆ. ನಾವು ಅವಳಿಗೆ ಮಾತ್ರ ಯಾಕೆ, ನನಗೂ ಇದೇ ಥರ ಜೀವನ ಬೇಕು, ನನಗೂ ಇದೆಲ್ಲ ಸಿಗಬೇಕು ಅನ್ನೋ ಒಂದು ಹೊಟ್ಟೆ ಕಿಚ್ಚು ಎಲ್ಲರಿಗೂ ಬಂದೇ ಬರುತ್ತೆ, ಖಂಡಿತವಾಗ್ಲೂ ಮನುಷ್ಯನ ಗುಣ. ಆದರೆ ಆ ಸೆಲ್ಫ್ ಅಸೆಸ್ಮೆಂಟ್ ಅನ್ನೋದು ತುಂಬಾ ಮುಖ್ಯ. ಈ ಜೆಲಸ್ ಅನ್ನೋದು ಯಾಕಪ್ಪ ಬರುತ್ತೆ ಅಂತ ಹೇಳಿದ್ರೆ, ಒಂದು ಶಾಲೋನೆಸ್ ಅಲ್ಲಿ ಅಂತ ಹೇಳಿದ್ರೆ ನಮಗೆ ನಮ್ಮ ಮೇಲೆ ಕಂಟೆಂಟ್ಮೆಂಟ್ ಫೀಲಿಂಗ್ ಇಲ್ಲ, ನಮಗೆ ಗ್ರ್ಯಾಟಿಟ್ಯೂಡ್ ಇಲ್ಲ, ಯಾವುದು ನಮ್ಮಲ್ಲಿ ಇದೆಯೋ ಅದ್ರ ನಾವು ಹೆಮ್ಮೆಯಿಂದ ನಾವು ಖುಷಿ ಪಡ್ತಾ ಇಲ್ಲ, ಏನೋ ಒಂದು ಹುಡುಕ್ತಾ ಹೋಗ್ತಾ ಇದ್ದೀವಿ, ಕಾನ್ಸ್ಟೆಂಟಾಗಿ ಬೇರೆಯವರಿಗೆ ನಮ್ಮ ಲೈಫನ್ನು ಕಂಪೇರ್ ಮಾಡ್ಕೋತಾ ಹೋಗ್ತಾ ಇದ್ದೀವಿ, ಇದರಿಂದ ನಿರಾಸೆಗೆ ಒಳಗಾಗ್ತಾ ಹೋಗ್ತಿದ್ದೀವಿ. ಆದರೆ ಖಂಡಿತವಾಗ್ಲೂ ಈ ಮೂವಿಲೆಲ್ಲ ತೋರಿಸ್ತಾರೆ ಈ possessiveness ಕ್ಯೂಟು ಅಥವಾ it's okay ಅಂತ. ಆದರೆ ನೋಡಿ, ಆ ಇನ್ಸೆಕ್ಯೂರಿಟಿಯಿಂದ ನಾವು ಏನನ್ನ ಬೇಕಾದರೂ ಮಾಡ್ಲಿಕ್ಕೆ ಶುರು ಮಾಡ್ತೀವಿ. ಒಂದು ಸತಿ ಒಬ್ಬನಿಗೆ ಅನುಮಾನ ಬಂದರೆ ಅನುಮಾನಂ ಪೆದ್ದ ರೋಗಂ ಅಂತ ಹೇಳ್ತಾರೆ. ಎಷ್ಟೋ ಸತಿ ಫಾಲೋ ಮಾಡ್ಕೊಂಡು ಹೋಗೋದು, ಲೊಕೇಶನ್ ಟ್ರ್ಯಾಕ್ ಮಾಡೋದು, ಎಕ್ಸೆಸಿವ್ ಪೊಸೆಸಿವ್ನೆಸ್ಸು, ಅವರ ಫೈನಾನ್ಸನ್ನು ಮೈಕ್ರೋ ಮ್ಯಾನೇಜ್ ಮಾಡೋದು, ಮೊಬೈಲನ್ನು ಗೊತ್ತಿಲ್ಲದೆ ಹಾಗೆ ಚೆಕ್ ಮಾಡೋದು, ಇದೆಲ್ಲವೂ ನಮ್ಮ ಮಾನಸಿಕ ನೆಮ್ಮದಿಯನ್ನು ಹಾಳು ಮಾಡ್ತಾ ಹೋಗುತ್ತೆ. ನೋಡಿ, ದೇವರೇ ನಮ್ಗೆ ಆ ಶಕ್ತಿ ಕೊಟ್ಟಿಲ್ಲ ಒಬ್ರು ಮನಸ್ಸಲ್ಲಿ ಏನಿದೆ ಅನ್ನೋದನ್ನು ತಿಳ್ಕೊಳ್ಳೋದು ಅಂತಂದ್ರೆ ಯಾಕೆ ನಾವು ಹುಡುಕ್ತಾ ಹುಡುಕ್ತಾ ಹೋಗ್ಬೇಕಾಗತ್ತೆ? ಮೊಬೈಲನ್ನು ಚೆಕ್ ಮಾಡೋದಾಗಿರ್ಬೋದು, ಮತ್ತೊಂದು ಎಲ್ಲಿ ಹೋಗ್ತಾರೆ ಅನ್ನೋದು, ಪಾಸ್ವರ್ಡ್ ಕೇಳೋದು, ಯಾವುದೇ ಆಗಿರಲಿ, ಒಂದು ಗಂಡ ಹೆಂಡತಿ ನಡುವೆ ಆಗಿರಲಿ, ಒಂದು ಸಂಗಾತಿ ನಡುವೆ ಆಗಿರ್ಬೋದು, ಒಂದು ಪ್ರೈವಸಿ ಅನ್ನೋದು ತುಂಬಾ ಇಂಪಾರ್ಟೆಂಟು. ಓವರ್ ಆಗಿ ಯಾವುದೇ ಆಗಲಿ ತುಂಬಾ ಅತಿ ಆದರೆ ಅಮೃತನ ವಿಷ ಅಂತ ಹೇಳ್ತಾರೆ. ಯಾವತ್ತೂ ತಿಳ್ಕೊಳ್ಳಿ, ಪ್ರೀತಿಯನ್ನು ಸ್ವತಂತ್ರವಾಗಿ ಬಿಟ್ಬಿಡ್ಬೇಕಂತೆ, ಅದು ವಾಪಸ್ ಬಂದರೆ ಅದು ನಮ್ದಂತೆ.
ಹಾಗೆ ನಿಮ್ಮ ನಿಮಗೆ ಯಾರ್ದಾರು ಮೇಲೆ ತುಂಬ ಅನುಮಾನ ಇದ್ದರೆ, ಎಕ್ಸೆಸಿವ್ possessiveness ಇದ್ದರೆ ನಿಮ್ಮ ಮೇಲೆ ಫೋಕಸನ್ನು ಕೊಟ್ಕೋತಾ ಹೋಗಿ. ಅದು ಯಾಕಂತ ಹೇಳಿದ್ರೆ ನಿಮ್ಮ ಪಾರ್ಟ್ನರ್ ಬಗ್ಗೆ ಅಲ್ಲ, ನಿಮ್ಮಲ್ಲಿ ಒಂದು ಒಳಕೂಗು. ಯಾಕಂತ ಹೇಳಿದ್ರೆ ನಿಮಗೆ ನೀವು ಎನಫ್ ಅಟೆನ್ಷನನ್ನು ಕೊಟ್ಕೋತಾ ಇಲ್ಲ, ಎನಫ್ ಕೇರನ್ನು ಕೊಟ್ಕೋತಾ ಇಲ್ಲ, ಎನಫ್ ಲವನ್ನು ಕೊಟ್ಕೋತಾ ಇಲ್ಲ ಅಂತ ಹೇಳೋ ಒಂದು ಕೂಗಾಗಿರುತ್ತೆ. ಜೆಲಸ್ ಫೀಲ್ ಆಗ್ತಾ ಇದ್ರು ಕೂಡ ನಿಮಗೆ ನಿಮ್ಮ ಮೇಲೆ ಹೆಮ್ಮೆ ಇಲ್ಲ. ಯಾಕಂತ ಹೇಳಿದ್ರೆ when you are grateful for what you have in your life, ಆಗ ಈ ಥರದ ಯಾವುದೇ ರೀತಿಯ ಭಾವನೆಗಳು ಬರಲ್ಲ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ನಾನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.